ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪಿನಂತೆ ತಕ್ಷಣವೇ ರಾಜ್ಯ ಸರ್ಕಾರದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕೆಂದು ಬೆಳಗಾವಿಯಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಬಣ್ಣದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದಂತಹ ಎಂ ಗುರುಮೂರ್ತಿ ಶಿವಮೊಗ್ಗ ನಿರ್ದೇಶನದಂತೆ ಬೆಳಗಾವಿಯಲ್ಲಿ ನೂರಾರು ಮಾದಿಗ ಸಮಾಜದವರು ಬಿ ಬಿಆರ್ ಅಂಬೇಡ್ಕರ್ ಉದ್ಯಾನವನದಿಂದ ತಮಟೆ ಬಾರಿಸುತ್ತಾ ಪಾದಯಾತ್ರೆಯನ್ನ ಮಾಡುವ ಮೂಲಕ ಚಂಡಮಾರುತದಲ್ಲಿ ಸರ್ಕಾರದ ವಿರುದ್ಧ ಹರಿಹಾಯ್ದು ಒಳ ಮೀಸಲಾತಿ ನೀಡುವಲ್ಲಿ ವಿಳಂಬ ಮಾಡುತ್ತಿರುವುದು ಸರಿಯಲ್ಲ ಮೂವತ್ತು ವರ್ಷಗಳ ನಾವು ಸಾಮಾಜಿಕವಾಗಿ ನಮ್ಮ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಬಂದಿದ್ದೇವೆ ಆದರೂ ನಮಗೆ ನ್ಯಾಯ ಸಿಕ್ಕಿಲ್ಲ ಈಗ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿಗೆ ಆದೇಶ ಮಾಡಿದರು ಹಿಂದುಳಿದ ನಾಯಕ ದಲಿತ ನಾಯಕ ಅಂತ ಹೇಳಿಕೊಳ್ಳುವ ಈಗಿನ ಮುಖ್ಯಮಂತ್ರಿಯವರು ಇದೇನಾ ನೀವು ದಲಿತರ ಪರವಾಗಿ ಇರೋದು ಎಂದು ಮಾದಿಗ ಸಮಾಜದ ಮುಖಂಡರು ಹರಿಹಾಯ್ದಿದ್ದಾರೆ ಇವತ್ತು ಕೇವಲ ಜಿಲ್ಲಾ ಮಟ್ಟದಲ್ಲಿ ತಮಟೆ ಚಳುವಳಿ ಮಾಡ್ತಾ ಇದ್ದೇವೆ ನಮಗೆ ಒಳ ಮೀಸಲಾತಿ ಜಾರಿಗೊಳಿಸದಿದ್ದರೆ ಮುಂದಿನ ದಿನಗಳಲ್ಲಿ ತಮ್ಮ ಮನೆಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದಂತಹ ಪ್ರಶಾಂತ್ ರಾವ್ ಐಹೊಳೆ ರಾಜ್ಯ ಸಂಚಾಲಕರಾದಂತಹ ರಮೇಶ್ ಮಾದರ್ ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ರಫೀಕ್ ಬೋಕರೆ ರಾಜ್ಯ ಮಹಿಳಾ ಸಂಚಾಲಕರಾದಂತಹ ಕಮಲವ ಕರೆಮ್ಮನವರ್ ಸೇರಿದಂತೆ ಇತರರು ಕೂಡ ಸಾಥನ್ನ ನೀಡಿದ್ದಾರೆ ಅಷ್ಟೇ ಅಲ್ಲದೆ ಇನ್ನುಳಿದ ಮಾದಿಗ ಸಮಾಜದ ಮುಖಂಡರು ಮಹಿಳೆಯರು ತಮಟೆ ಚಳುವಳಿಯಲ್ಲಿ ಭಾಗಿಯಾಗಿದ್ದಾರೆ ಮೂವತ್ತು ವರ್ಷಗಳಿಂದ ನಾವು ಎಲ್ಲ ಥರ ಪಾದಯಾತ್ರೆ ಮಾಡಿದೆವು ಬೈಕ್ ರ್ಯಾಲಿ ಮಾಡಿದೆವು ಮತ್ತು ನಾವು ದೀಡ್ ನಮಸ್ಕಾರಗಳನ್ನು ಹಾಕಿರೋನು ನಮ್ಮ ಕಡೆ ನಮ್ಮ ಸಮಾಜ ಕಡೆ ಸರ್ಕಾರ ಕೊಟ್ಟ ನೋಡುವಂತ ಆ ಕಾರಣಗಳಿಂದ ಮೊನ್ನೆ ತಾನೇ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ದಿಂದ ನಮ್ಮಕ್ಕೆ ನ್ಯಾಯ ಸಿಕ್ಕಿದೆ ಈ ಒಂದು ಸರ್ಕಾರ ನನಗನಿಸ್ತದ ಪಾಸಿಟಿವ್ ಆಗೈತಿ ಈ ಒಂದು ನ್ಯಾಯ ನಮಗೆ ದೊರಕಿಸ್ಕೊಡ್ತೀವಿ ಈ ಒಂದು ಸಮಾಜದಲ್ಲಿ ಒಂದು ನೂರ ಒಂದು ಜಾತಿಗಳು ಎಲ್ಲ ಹಣತಮ್ಮರಾಗ ಇದೋ ಏನಾದರೂ ಜನಸಂಖ್ಯೆ ಹೆಚ್ಚಿರೋದ್ರಿಂದ ನಾವು ಅಣ್ಣನ ಸ್ಥಾನದಲ್ಲಿ ಇದ್ದು ತಮ್ಮಗಳನ್ನು ನಾವು ಯಾರನ್ನೂ ಬಿಟ್ಟಿಲ್ಲ ಅವರಿಗೆ ನಾವು ನ್ಯಾಯಯುತವಾಗಿ ತಗೊಂಡು ಹೊಂಟಿದ್ದೀವಿ ಮತ್ತು ಒಂದು ಚಿಕ್ಕ ಚಿಕ್ಕ ಜಾತಿಯವರು ಈ ಒಂದು ಒಂದು ಈ ಒಂದು ಜಾತಿ ವಿರೋಧ ಏನಾದರೂ ಚಟುವಟಿಕೆ ನಡೆಸಿದ್ದಾರೆ ಅವರೆಲ್ಲ ನಮ್ಮ ತಮ್ಮಗಳಂತ ತಿಳಿದ ಇದೊಂದು ನಾವು ಈ ನಮ್ಮ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತೀವಿ ಪರಿಶಿಷ್ಟ ಜಾತಿ ಒಳಗಿನ ಉಪಜಾತಿಗಳಿಗೆ ಏನು ಒಂದು ಒಳವಾಗಿ ಒಳ ಜಾರಿ ಮಾಡಬೇಕಂತ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಇನ್ನೂ ಅವರಿಗೆ ರಾಜ್ಯ ಸರ್ಕಾರ ಅದ್ರ ಬಗ್ಗೆ ಯಾವುದೇ ವಿಚಾರವನ್ನು ಹೊರಹಾಕ್ತಾ ಇಲ್ಲ ಹೀಗಾಗಿ ನಮ್ಮ ಮೂವತ್ತು ವರ್ಷದಿಂದ ಹೋರಾಟವನ್ನು ನಮ್ಮ ಮಾದರಿ ಸಮಾಜ ಮಾಡ್ತಾ ಬರ್ತಾ ಇದೆ ಅದೇ ಅದೇ ರೀತಿಯಾಗಿ ನಮಗೆ ಎಲ್ಲೂ ನ್ಯಾಯ ಸಿಗ್ತಾನೇ ಇಲ್ಲ ಮೊನ್ನೆ ನಡೆದಿರ್ತಕ್ಕಂಥ ಹುಬ್ಬಳ್ಳಿಯ ಸಮಾವೇಶದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆಗಮಿಸಿ ಒಂದು ಮಾತನ್ನು ಹೇಳ್ತಾರೆ ನಾನು ಅಹಿಂದ ನಾಯಕ ನಾನು ಮಾದಿಗರು ಪರವಾಗಿ ಇದ್ದೀನಿ ನಿಮಗೆ ನ್ಯಾಯವನ್ನು ಕೊಡಿಸ ಕೊಡ್ತೀನಿ ಅಂತಕ್ಕ ಬರೋ ಭರವಸೆಯನ್ನು ತಾವು ಕೊಟ್ಟಿದ್ರಿ ನಮಗೆ ಮಾನ್ಯ ಸಿದ ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಅಹಿಂದ ನಾಯಕರು ನೀವು ಮಾದಿಗರೇ ನ್ಯಾಯವನ್ನು ಕೊಡಿಸ್ತೀರ ಅಂತಕ್ಕಂಥದನ್ನು ನಾವು ಒಪ್ಕೊಳ್ಬೇಕಾದ್ರೆ ನೀವು ಒಳ ಮೀಸಲಾತಿನ ಜಾರಿನ ಮಾಡಿ ಮಾಡಲೇಬೇಕು ಇಲ್ಲದೆ ಇದ್ದರೆ ನೀವು ಖುಷಿಯನ್ನು ಬಿಟ್ಟು ಇಳಿಲೇಬೇಕು ಹಾಂ ಹೀಗಾಗಿ ನಾವು ನೀವು ಒಳಮೀಸಲಿ ಮೀಸಲಿ ಜಾರಿ ಮಾಡುವವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತದೆ ಸಿದ್ದರಾಮಯ್ಯಗೆ ಈ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಮುಂದೆ ಬರುವ ಏನೋ ಒಂದು ಅನಾಹುತಕ್ಕೆ ತಾವೇ ಕಾರಣ ಆಗ್ಬಹುದು ಸಿದ್ದರಾಮಯ್ಯ ಸ್ವಾಮಿ ತಾವು ಅಹಿಂದ ನಾಯಕರಂತ ತೋರಿಸ್ಕೋಬೇಕಾದ್ರೆ ದಯಮಾಡಿ ಇದನ್ನ ಜಾರಿ ಈ ಕೂಡಲೇ ನೀವು ಒಳಮಿಸಲತೆಯನ್ನ ಜಾರಿ ಮಾಡ್ಬೇಕು ಜಾರಿಗೆ ಮಾಡ್ಬೇಕಂತ ನಮ್ಗೆ ಕೇಳುವಂತ ಮಾತುಗಳೆಲ್ಲ ಭರವಸೆ ಮಾತುಗಳಂತ ತಮ್ಗೆ ಗೊತ್ತೇ ಇದೆ ಅದೇ ರೀತಿಯಾಗಿ ಅವರು ಯಾವುದೇ ರೀತಿ ಇನ್ನೂವರೆಗೂ ಸರ್ಕಾರ ಬಂದ್ ಒಂದ್ ವರ್ಷ ಆದ್ರೂ ನಮ್ಗ ನ್ಯಾಯ ಕೊಡ್ತಾನೆ ಇಲ್ಲ ಕಮಲಾ ಕರಮ ರಾಜ್ಯ ಸಂಚಾಲಕ ಸುಪ್ರೀಂ ಕೋರ್ಟ್ ಹೇಳಿದ್ರು ಸಹ ಮಾನ್ಯ ಸಿದ್ದರಾಮಯ್ಯನವರು ನಿಮಗೆ ನಾಚಿಕೆ ಆಗಬೇಕು ಯಾಕಂತಂದ್ರೆ ಮಾದಿಗರು ನಿಮ್ಮ ಮೇಲೆ ಮೊನ್ನೆ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ನಾವು ಮಾದಿಗರು ಎಲ್ಲರೂ ಒಕ್ಕರಳಿಂದ ನಿಮ್ಗೆ ಓಟ್ ಹಾಕಿ ತಂದಿದ್ದೀವಿ ಮುಂಬರುವ ದಿನಗಳಲ್ಲಿ ಸದಾಶಿವ ಆಯೋಗ ಜಾರಿ ಮಾಡದೇ ಹೋದ್ರೆ ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಆಗಲಿ ತಾಲೂಕ್ ಪಂಚಾಯತಿ ನಿಮ್ಮ ಸರ್ಕಾರಕ್ಕೆ ತಕ್ಕ ಪಟ್ಟವನ್ನು ಕಲಿಸ್ತೀವಿ ಅಂತೇಳಿ ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತೀವಿ ವಿರೋಧ ಹೋರಾಟ ಮಾಡುವಂಥ ಕೆಲವೊಂದು ಜಾತಿ ಮತ್ತು ಕೆಲವೊಂದು ಸಣ್ಣ ಪುಟ್ಟ ಜಾತಿಯವರು ಅವರು ನಮ್ಮ ಹೋದರು ನಾವು ಎಲ್ಲಿಯೂ ಸಹ ಅವರನ್ನ ಎಸ್ಸಿ ಕಟಿಗೆರಿಯಿಂದ ತೆಗಿಬೇಕಂತ ಹೇಳಿ ನಮ್ಮ ಮಾದಿಗರ ಏನ್ ಹಕ್ಕೊತ್ತಾಗಿಲ್ಲ ಜಾತಿಗೆ ಅನುಗುಣವಾಗಿ ಯಾವ ಜಾತಿ ಪ್ರಬಲವಾಗಿತ್ತು ಯಾವ ಜಾತಿಯ ಸಂಖ್ಯೆ ಹೇಳ್ತೀವಿ ಆ ಜನಸಂಖ್ಯೆ ಆಧಾರಿತವಾಗಿ ನಾವು ಒಳ ಮೀಸಲಾತಿಯನ್ನು ಕೊಡ್ರ ಅಂತ ಕೇಳ ಯಾವತ್ತು ಇವತ್ತು ಭಜಂತ್ರಿ ಆಗಿರ್ಬೋದು ಲಮಾಣಿ ಆಗಿರ್ಬೋದು ಈ ಜನಾಂಗವನ್ನ ಸಿ ಮೀಸಲಾತಿಯಿಂದ ತೆಗಿರಿ ಅಂತಕ್ಕಂಥದ್ದು ನಮ್ಮ ವಕ್ತತ್ವ ಅಲ್ಲ